एकदम मौसम बदल गया. अभी इतना धूप था, ऐसा भयंकर पांच मिनट में. ಅಲ್ಲ, ಹೆಂಗ್ ಬಂತು ನೋಡಿ ಅದೊಳ್ಳೆ ಪ್ರಳಯ ಅನ್ನೋ ತರ. ಓ, ರೋಡ್ ಕುಸಿದು ಬಿಟ್ಟಿದೆ ಫುಲ್ಲು. ಹಾ, ಗಂಟಿ ಬದಾವ್.
ದೇವಪ್ರಯಾಗಲ್ಲಿ ಮೈಚಂದವರ ಮನೆಯಲ್ಲಿದ್ದೀವಿ. ಕಳೆದ ವರ್ಷ ಇದೇ ಸಮಯಕ್ಕೆ ಸರಿಯಾಗಿ ಮೈಚಂದವರು ಶರೀರ ಬಿಟ್ಟಿದ್ರು. ಆ ನಿಮಿತ್ತ ಈ ವರ್ಷ ಒಂದು ವರ್ಷ ಆಗಿದ್ರಿಂದ ಭಾಗವತ ಸಪ್ತಾಹನ ಇಟ್ಕೊಂಡಿದ್ರು. ಇವತ್ತು ಅದರದ್ದು ಸಮಾಪ್ತಿ ಸಮಾರಂಭ ಮುಗ್ದಿದೆ. ಸ್ವಾಮೀಜಿಯವರಿಂದ ಕೂಡ ಒಂದು ವಾರ ಗೀತಾ ಪ್ರವಚನ ಆಗಿತ್ತು. ಇವತ್ತು ಮಂಗಳಾಚರಣೆಗೆ ಡೋಲ್ ಬಾರಿಸ್ತಾ ಇದ್ದಾರೆ. ಇದು ಪಹಾಡಿ ಡೋಲ್ ಅಂತ. ಭಾಗವತವನ್ನು ಮತ್ತೆ ಪಂಡಿತರನ್ನ ಕಳಿಸ್ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇಲ್ಲಿ ಇವತ್ತು ಮುಗಿಸಿ ನಾಳೆ ಯಾತ್ರೆ ಶುರು ಮಾಡ್ತಾ ಇದ್ದೀವಿ. ಗುಡ್ಡು ತಲೆ ಮೇಲೆ ಭಾಗವತನ ಎತ್ಕೊಂಡೋಗಿ ಈಗ ಪಂಡಿತರ ಮನೆಯವ್ರಿಗೂ ತಲುಪಿಸಿ ಬರ್ತಾರೆ. ಭಾಗವತ ಉತ್ತರ ಭಾರತದಲ್ಲಿ ಬಹಳ ಗ್ರ್ಯಾಂಡಾಗಿ ಮಾಡ್ತಾರೆ. ಮನೆ ಮನೆಗಳಲ್ಲೂ ಕೂಡ ಇದರ ಪ್ರಚಾರ ಜಾಸ್ತಿ ಇದೆ. ನಮ್ಮ ದಕ್ಷಿಣ ಭಾರತದಲ್ಲಿ ಇದರ ಪ್ರಚಾರ ಬಹಳ ಕಡಿಮೆ. ನಾಳೆ ಕಾಳಿ ಮಠಕ್ಕೆ ಹೋಗಿ ಅಲ್ಲಿ ದೇವಿಗೆ ತ್ರಿಶೂಲ ಅರ್ಪಿಸೋದಿದೆ. Kali Math ಅಂದ್ರೆ ಇಲ್ಲೇ ದೇವಿ ರಕ್ತ ಬೀಜಾಸುರರನ್ನ ಸಂಹರಿಸಿದ್ದು ಅಂತ ಅಲ್ಲಿಗೂ ಹೋಗೋದಿದೆ.
ಹರ್ ಹರ್
महादेव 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 महादेव.
ಜೈ ತುಂಗನಾಥ್.
जय तुंगनाथ बाबा केदारनाथ.
जय. देवप्रयाग से तुंग प्रयाग प्रयाण शुरू. जय हनुमान.
जय.
यात्रा शुरू. ये हमारा छोटा जय हनुमान बैठा है.
चलो चलो, क्या है आपका नाम? नाम बताओ.
जय हनुमान है?
बैठने में परेशानी तो नहीं?
नहीं है.
देवप्रयाग से अभी हम निकल पड़े हैं तुंगनाथ के लिए. आज हम Kali Math दर्शन करके माँ को मठ में रुकेंगे. माँ को मठ में विंटर्स में तुंगनाथ जी का डोले रहता है. छः महीना इधर ही पूजा होती है, छः महीना तुंगनाथ बंद रहता है. आज उधर ही रुकेंगे. ಈಗ ಶ್ರೀನಗರ ತಲುಪಿದ್ವಿ. ಇದು ಶ್ರೀನಗರ ಗಡ್ವಾಲಿ ಶ್ರೀನಗರ, ಜಮ್ಮು ಕಾಶ್ಮೀರ ಶ್ರೀನಗರ ಅಲ್ಲ. ಇಲ್ಲೇ ದಾರಿಯಲ್ಲಿ ಚಿಕ್ಕದಾದಂಥ ಜಾಗದಲ್ಲಿ ಒಂದು ಸುಂದರವಾದಂಥ ಶಿವಾಲಯ ಇದೆ. ಪಕ್ಕದಲ್ಲಿ ಹರಿತಾ ಇರೋದೇ ಅಲ್ಕಾನಂದ ಗಂಗಾ. ನಮ್ಮ ಹಿಂದೆ ಬರ್ತಾ ಇದ್ದಾಗ ಗಾಡಿ ಇನ್ನೂ ಬಂದಿಲ್ಲ, ಅವ್ರಿಗಾಗಿ ಕಾಯ್ತಾ ಇದ್ದೀವಿ. ಅತ್ಯಂತ ಕಿರಿದಾದ ಜಾಗದಲ್ಲಿ ಎಷ್ಟು ಸುಂದರವಾಗಿ ಶಿವಾಲಯವನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ, ಇಲ್ಲಿ ಈ ಥರ ಜಾಗವನ್ನ ಕ್ರಿಯೇಟ್ ಮಾಡ್ಬೋದು ಅನ್ನೋದು ನಮ್ಮ ತಲೆಗೂ ಕೂಡ ಹೊಳೆಯಲ್ಲ. ಅಂಥ ಜಾಗದಲ್ಲಿ ಇಷ್ಟು ಸುಂದರವಾದಂಥ ಶಿವಾಲಯ ಮಾಡಿದ್ದಾರೆ. ಆ, ಕೆಳಗಿನೇ ರೋಡು, ಪಕ್ಕದಲ್ಲಿ ಗಂಗೆ ಹರಿತಾ ಇದ್ದಾರೆ. ಸ್ವಾಮೀಜಿ आम भी खा रहे और वेट भी कर रहे हैं. आ, दूसरा गाड़ी अभी आए नहीं है. इतना सुंदर जगह है, शिवालय है ऊपर. बहुत छोटी सी जगह में ये शिवालय है.
शिव जी इधर बैठे हैं, बगल में ही ठंडा ठंडा पानी झरना है, काल भैरव है और ये चढ़ के आने के लिए रास्ता है।
ಹ್ಮ್ ರೋಡ್ ಸೈಡ್ ಚಿಕ್ಕ ಜಾಗದಲ್ಲಿ
यही शिवालय है।
ಜಾಗನೇ ಇಲ್ಲ ಅನ್ಬೋದು, ಅಂತ ಜಾಗದಲ್ಲಿ ಇದೆ ಶಿವಾಲಯ.
जगह ही नहीं है, फिर भी शिवालय खड़ा कर दिया है।
ಮರ ನೋಡಿ ಹೇಗಿದೆ, ಅಬ್ಬಾ
तो हिमालय में तो कमाल की बात होती है, पता नहीं ये जगह कहाँ कैसे निकाल लेते हैं।
ಅಷ್ಟ್ರೊಳಗೆ ಕಟ್ಬಿಟ್ಟಿದ್ದಾರೆ.
हम्म,
ಹೂ ಗಿಡಗಳು ಹಾಕಿದ್ದಾರೆ ಮಧ್ಯದಲ್ಲಿ.
अभी हम आम खाएंगे बैठ के, महादेव जी का दर्शन करके आ गए
ये बद्री केदार हाईवे है,
और हमारा दूसरा गाड़ी अभी तक पहुंचा नहीं।
बगल में अलकनंद
ये बद्री केदार हाईवे है, जो बद्री केदार जाना है तो ये इसी रास्ते में ही जाना पड़ता है।
बद्री केदार ಸ್ವಾಮೀಜಿ ರೋಡಲ್ಲಿ ಕಾಯ್ತಾ ಇದ್ದಾರೆ.
स्वामी जी रोड में ही चक्कर काट रहे और दूसरा गाड़ी अभी आए नहीं है।
ಇನ್ನು ಎರಡು ಕಾರು ಬಂದಿಲ್ಲ.
हम आम खाएंगे, नाश्ता लाए हैं।
ಮಾವಿನ ಹಣ್ಣೆಲ್ಲ ತಿಂದಾಯ್ತು, ಈಗ ಇದು ಕಟ್ ಮಾಡಿ ಸೌತೆಕಾಯಿ.
इधर झरना भी है, हाथ धोने के लिए, पीने की बहुत सुंदर व्यवस्था भी है पानी का। ಈ ಪಕ್ಕದಲ್ಲೇ ಇರೋದು ಮಂದಾಕಿನಿ ನದಿ, ಕೇದಾರ್ನಾಥಿಂದ ಹರಿದು ಬರ್ತಾ ಇರೋದು. ಇಲ್ಲಿಗ ಟ್ರಾಫಿಕ್ ಸಿಗೋಕ್ ಶುರುವಾಗಿದೆ. ಆ, ಒಂದು ದಾರಿ ಕೇದಾರ್ಗೆ ಹೋದ್ರೆ ಇನ್ನೊಂದು Kali Math ಕ್ಕೆ ಹೋಗುತ್ತೆ.
हाँ जी,
ನಾವೀಗ Kali Math ಕ್ಕೆ ಡೈವರ್ಷನ್ ತಗೊಂಡಿದ್ದೀವಿ.
हाँ क्या? अच्छा, वो इलेक्ट्रिसिटी रोड है
ತುಂಗನಾಥ್ ರೋಡು ಚೋಪ್ತಾ ಆಗಿ ಹೋಗುತ್ತೆ.
और
ಈಗ ನಾವು ಫಸ್ಟು ಮಾಕು ಮಠಕ್ಕೆ ಹೋಗ್ತೀವಿ, ಅಲ್ಲಿ ಇವತ್ತು ಉಳ್ಕೊಳ್ತೀವಿ.
Kali Math कितना किलोमीटर है क्या?
ಹಿಮಾಲಯದ ಸುಂದರವಾದಂತಹ ದೃಶ್ಯಗಳು.
ಕಿಲೋಮೀಟರ್.
ಈಗ ನಾವು ಅಲ್ಕಾನಂದ ಅನ್ನು ಬಿಟ್ಟಾಯಿತು, ಮಂದಾಕಿನಿಯನ್ನು ಕೂಡ ಕಳಸಾಯಿತು. ಈಗ ನಾವು ಕಾಳಿಗಂಗಾ ತೀರದಲ್ಲೇ ಮುಂದುವರಿತೀವಿ ಕಾಳಿ ಮಠಕ್ಕೆ. ये जो बगल में बह रही है ये ಕಾಳಿಗಂಗಾ है. ನಾವೀಗ ಭಾಳ ಮೇಲ್ ಬಂದ್ಬಿಟ್ಟಿದೀವಿ. ಕಾಳಿಗಂಗಾ ಕೆಳಗೆ ಹರಿತಾ ಇದ್ದಾರೆ. ಭಾಳ ದುರ್ಗಮವಾದಂಥ ಜಾಗ.
Kali Math अभी दो किलोमीटर रह गया।
ಆ,
पूरा पहाड़ के एकांत रोड है।
ಇದು ಹೈವೇ ಅಲ್ಲದೆ ಇರೋದ್ರಿಂದ ರೋಡೆಲ್ಲ ಬಹಳ ಕಿರಿದಾಗಿದೆ, ತುಂಬಾ ಡೇಂಜರಸ್ ಆಗಿದೆ. ಆ, ಒಂದು ಗಾಡಿ ಕಷ್ಟಪಟ್ಟು ಹೋಗ್ಬೋದು. ಇದು ಕಾಳಿಗಂಗಾ ಕಾಣಿಸ್ತಾ ಇದೆ. ಹ್ಮ್ ತುಂಬಾನೇ ಆ, ಮೈ ನಡುಗಿಸುವಂತಹ ರೋಡ್ ಮಾತ್ರ ಇದು. ಹ್ಮ್ ಸವಾಸ ಅಲ್ಲ ಅನ್ನಿಸ್ಬಿಡುತ್ತೆ ಈ ರೋಡು. ಯಾಕೆಂದ್ರೆ ಇದು ಇಂಟೀರಿಯರ್ ಜಾಗ. ಆ, ಈ ಪರ್ವತಗಳ ಮಧ್ಯೆ ನಾವು ಹೋಗ್ತಾ ಇದ್ರೆ ಮುಂದೆ ಅಲ್ಲೊಂದು ಜಾಗ ಇರ್ಬೋದು ಅಥವಾ ಒಂದು ಊರಾದ್ರೂ ಇರ್ಬೋದು ಅಂತ ಊಹಿಸ್ಕೊಳಕ್ಕೂ ಆಗಲ್ಲ. ಎಲ್ಲೋ ಯಾವುದೋ ಪರ್ವತದ ಗುಹೆ ಒಳಗೆ ಹೋಗ್ಬಿಡ್ತಾ ಇದೀವಿ, ಕಳ್ದೋಗ್ತಾ ಇದೀವಿ ಅನ್ನೋ ತರ ಈ ರೋಡಲ್ಲಿ ಹೋಗ್ತಾ ಇದ್ರೆ ಅನ್ನಿಸ್ತಾ ಇದೆ.
Kali Math Kali Math
ಮುಂದೆ ನಮಗೆ ಮನುಷ್ಯರು ಸಿಗ ಸಿಗ್ತಾರೋ ಅಂತನೂ ಗೊತ್ತಿಲ್ಲ.
एक किलोमीटर रह गया Kali Math.
ಆ ತರ ಆ, ಒಂದು ಲೊಕೇಶನ್ಗೆ ಹೋಗ್ತಾ ಇದೀವಿ ಅನ್ನಿಸ್ತಾ ಇದೆ.
भैरव जी रास्ता लग रहा है वो सामने भैरव जी के
ಹೇಗೆ ಕಾಳಿ ತರ Kali Math ದ ರೋಡು ಕೂಡ ತುಂಬಾ ಭಯಂಕರವಾಗಿದೆ.
ಅಬ್ಬಾ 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 ಅಬ್ಬಾ, ಅಯ್ಯೋ ಅಯ್ಯೋ ಅಯ್ಯೋ, ರೋಡೇ ಕಾಣಿಸ್ತಾ ಇಲ್ಲ ಅಲ್ಲಿ.
ये ये भैरवनाथ है, क्षेत्रपाल। जय हो बाबा। हाँ। सावधान, आगे मार्ग क्षतिग्रस्त है, कृपया सावधान पूर्वक चले। ದಾರಿಲಿ ಬರುವಾಗ ಅನ್ಸ್ತಾ ಇದೆ ಯಾರು ಮನುಷ್ಯರೇ ಇಲ್ವೇನೋ ಅಂತ. ಇಲ್ಲಿ ಬಂದು ನೋಡಿದ್ರೆ ಇಷ್ಟು ದೊಡ್ಡ ಊರೇ ಇದೆ.
चप्पल मारा धर्मशाला भी है।
हाँ? अच्छा अच्छा, आगे बड़ा गाँव है। ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲೆಲ್ಲಿ ಜನ ವಾಸವಾಗಿದ್ದಾರೆ ಅಂತ ಇಲ್ಲಿ. ಹ ದಾರಿ ನೋಡಿದ್ರೆ ನರಪಿಳ್ಳೆ ಇರಲ್ವೇನೋ ಅನ್ಸುತ್ತೆ. ಓ, ರೋಡ್ ಕುಸಿದು ಬಿಟ್ಟಿದೆ ಫುಲ್ಲು. ಅಲ್ಲೂ ಆ ಬೆಟ್ಟದಲ್ಲೂ ಒಂದು ಮನೆ ಇದೆ. ಹಾ, ಅಬ್ಬಾ, ಜಾಸ್ತಿ ಇದೆಯಪ್ಪ ಪುಣ್ಯಾತ್ಮರು. ಅಯ್ಯೋ ದೇವ, ಇಲ್ಲಿ ಬಂದ್ ನೋಡಿದ್ರೆ ಇಷ್ಟು ದೊಡ್ಡ ಊರೇ ಇದೆಯಲ್ಲ ಪುಷ್ಪ.
ಅದೇ ಮತ್ತೆ ಅಲ್ಲೇ ಯಾವ್ಯಾವ ಗುಡ್ಡದೊಳಗಡೆ ಯಾವ್ಯಾವ ತರ ಸೇರ್ಕೊಂಡಿದೆ ಏನು ಗೊತ್ತೇ ಆಗಿಲ್ಲ.
ಹಾ ಯಾ ಹಾ ಅಲ್ಲ, ಇಲ್ಲಿಗ್ ಬರೋದಂದ್ರೆ ಎಷ್ಟು ಕಷ್ಟ ಇದೆ. ಕಾಳಿಗಂಗಾ ಬೇರೆ
ಇದೆಷ್ಟು ಊರು ನೋಡಿ, ಸಾಮಾನು ಎಲ್ಲ ಎಲ್ಲಿಂದ ತರಬೇಕು, ಹೆಂಗ್ ಮಾಡ್ಬೇಕು?
ಊರು, ಏನ್ ತರ್ಬೇಕು? ಕಾಳಿಗಂಗಾ ಕೆಳಗಡೆ ಹರಿತಾ ಇರೋದು. ನೀರೊಂದೆಲ್ಲ ಕಡೆ ಇದೆ. ಅಲ್ಲಾದ್ರೆ ದಾರಿಲಿ ಬರುವಾಗ ಅನಿಸ್ತಾ ಇತ್ತ ಇಲ್ಲೊಂದು ಊರ್ ಇರ್ಬೋದು ಅಂತ. ಎಷ್ಟು ಡೇಂಜರಸ್ ರೋಡ್. ಹಬ್ಬ ಅಂತೂ Kali Math ತಲುಪಿದ್ವಿ. ಸಂಕಷ್ಟ ಕೆಲೆ ಕೇದೆ ಬೋರ್ಡೆ ಹಾಕ್ಬಿಟ್ಟಿದ್ದಾರೆ, ಸಂಕಷ್ಟ ಕೆಲೆ ಕೇದೆ ಬೋರ್ಡೆ ಹಾಕಿದ್ದಾರೆ. ಚಂದ, ಕಷ್ಟಕ್ಕೆ ಕ್ಷಮೆ ಇರ್ಲಿ ಅಂತ. ಮಠ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಹೂವಿನ ಹಾರಗಳ ಅಂಗಡಿಗಳು. ಇಲ್ಲೆಲ್ಲ ಹೂವಿನ ಹಾರಗಳು ಪ್ಲಾಸ್ಟಿಕ್ನವೇ. ಇದೇ ದೇವರಿಗೆ ಅರ್ಪಿಸ್ಬೇಕು. ಏ ನೋಡಿ ಪ್ಲಾಸ್ಟಿಕ್ ಹೂಗಳು. ಈ ಹಿಮಾಲಯದ ಗುಹೆಯಲ್ಲಿ ಇನ್ನೆಂಥ ಹೂ ಸಿಗುತ್ತವೆ. ಬಾಬಾ ಅಬ್ಬಾ, ಮುರ್ಗೆ ದೇಖೆ ಕಿತ್ನಾ ಬಡಾ ಹೈ, ಮುರ್ಗಾ ದೇಖೋ ಕಿತ್ನಾ ಬಡಾ ಹೈ, मुर्गा देखो कितना बड़ा है। एक गढ़वाली मुर्गा है, मुर्गी के साथ घूम रहे हैं।
ये मुर्गी है, ये गढ़वाली मुर्गे है।
ये गढ़वाली नहीं है, नहीं रोड आइलैंड रेड है ये।
हाँ?
ये गढ़वाली नहीं है, ये रोड आइलैंड रेड है।
हाँ। ये क्या क्या रेड है?
रोड आइलैंड रेड है ये।
रोड Island red. अच्छा अच्छा, गिरिराजा। चलो
तो जी किसको लेना है?
इधर सब प्लास्टिक का ही फूल है, प्लास्टिक का ही फूल चढ़ता है।
हाँ हाँ
देखो कहाँ से लाए फूल, फूल फिर कहाँ से लाए?
हाँ, वो देखो देखो जी किनको अभी
किसको चाहिए ले लीजिए। ಒಂದು ತಗೊಳ್ಳಿ ಪುಷ್ಪ।
लेना है गुड्डू, एक लेना,
कितनी के?
वो आज ले लो तो किसको।
ಬಾಬಾ के लिए, ಭೈರವ ಬಾಬಾ के लिए. ಇಲ್ಲಿ ಈ ಥರದೇ ಹೂವನ್ನ ಅರ್ಪಿಸ್ಬೇಕು ದೇವಿಗೆ. ಹ್ಮ್ ಯಾಕೆ ಅಂದರೆ ಇಲ್ಲಿ ಹೂವು ಸಿಗೋದಿಲ್ಲ, ಅಷ್ಟು ಹಿಮಾಲಯದ ಗರ್ಭದೊಳಗೆ ಬಂದ್ಬಿಟ್ಟಿದೀವಿ ನಾವು.
काली माता की ड्रेस देखो,
ಕಾಳಿ ಮಾತಾಕಿ ये भैरव के लिए हाँ?
मैं चूना मत लगाना, देवप्रयाग ही लगाते चूना।
तो Devprayag वाले के लिए दूसरे वाले लगाएंगे चूना, है ना। सिद्धपीठ Kali Math आगमन पर आपका हार्दिक स्वागत है। हाँ, ಅಬ್ಬ ಅಬ್ಬ ಗಂಟೆ. ಓ ಇಲ್ಲಿ ಗಂಟೆ ಅರ್ಪಿಸೋದು, ಫುಲ್ ಗಂಟೆ ಅರ್ಪಿಸೋ ಕ್ರಮ ಇದೆ.
मनौती मांगते हैं ना,
ಓ इधर देखो फुल मनोती मा है
जिन जिनका पूरा हो जाता है वो मांगते जाते हैं।
टांग के जाते। हाँ हाँ हाँ, घंटी बजाओ। <laughs> देवी तो परेशान हो गई होगी घंटी सुन सुन के। ಅಲ್ಲ ಕೇಳಿ ಕೇಳಿ ಸಾಕಾಯ್ತ ಅವರಿಗೆ. अच्छा ये रास्ता है, उधर जाना है। हम्म हाँ हाँ हाँ, बढ़िया सुर लगा रहे, क्या बढ़िया है। <laughs> घंटी घंटी है दोनों जगह,
घंटा ही घंटा देखो।
और क्या फुल घंटा है। हाय हाय, ये काली गंगा है।
नहीं
ಎಲ್ಲ ಹರಕೆ ಹೊತ್ಕೊಂಡವರು ಗಂಟೆ ಕಟ್ಟಿಟ್ಟಿದ್ದಾರೆ.
वो सब ऐसे बांध के गए होंगे ना, बाद में मंदिर कमेटी ने विधिवत ना उन्होंने रोकिंग करा।
ಹಾ हाँ, उसको उन्होंने खड़ा कर दिया। अच्छा हुआ ना ये किया, नहीं तो पता ही लग रहे थे।
देखो फ्रिज में
ಕಾಳಿ ಗಂಗೆ ಗಂಟೆ ಗಂಟೆ ಸಾವಿರಾರು ಸಂಖ್ಯೆಯಲ್ಲಿ ಗಂಟೆ ಇದ್ದಾವೆ. ಕೆಳಗೆ ಹರಿತಾ ಇರೋದೇ ಕಾಳಿ ಗಂಗಾ. ಎಂಥ ಭೀಕರವಾದಂಥ ರೋಡಲ್ಲಿ ಬಂದಿದ್ದೀವಿ ಈ ಜಾಗಕ್ಕೆ ಅಂದ್ರೆ ಹಬ್ಬ ಹಬ್ಬ ಭಯಾನಕ ರಾಸ್ತ. ಆ ದಾಟ್ ಬಂದ್ರೆ ಈ ತರ ಒಂದು ಊರಿದೆ ಅಂತಾನೆ ಅನ್ಸೋದಿಲ್ಲ. ಹೋ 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 ಹೋ. ದಾರಿ ದೇವಿಯ ಮೂಲ ಜಾಗ ಇದು ಏನ? ದಾರಿ ದೇವಿ ಜಿ ಕಾ ಮೂಲ ಮೂಲ ಸ್ಥಳ ಏನ? ಅಬ್ಬಾ, क्या है?
जूते यहाँ रख दो।
अच्छा अच्छा अच्छा,
बाढ़ में ध्वस्त निर्माण कार्य।
हाँ, अगर परमिशन देंगे तो आती हूँ अंदर, नहीं तो।
देखो आ जाओ, ऐसे अंदर कुछ भी नहीं है, मूर्ति नहीं है।
अच्छा, ದಾರಿಲಿ ದಾರಿ ದೇವಿ ಇದೆಯಲ್ಲ, ಪೀಠ ಇಲ್ಲಿದೆ, ಅವರೆಲ್ಲರದೋಗಿ ಅಲ್ಲಿ ಕೂತಿದ್ದಾರೆ. ಅದೇ ಒಂದ್ಸಲ ಹಿಂಗೆ ಪ್ರವಾಹದಲ್ಲಿ, ಈ ನದಿ ಪ್ರವಾಹದಲ್ಲಿ.
मूर्ति यहाँ से गई हुई है।
ये Kali Math है, तो कई देवी देवताओं की मंदिर है इधर। सामने गणेश जी है, शायद ये शिव जी का मंदिर है। बड़ा सुंदर है। काली नदी इतनी सुंदर बह रही है। ಕಾಳಿ ನದಿ, ಕಾಳಿ ಗಂಗಾ. ಕಾಳಿ ಮಠದಿಂದ ಸುಮಾರೆಲ್ಲ ದೇವಸ್ಥಾನಗಳಿದೆ. ನಂದಿ ಕೂತಿದ್ದಾರೆ ಅಂದ್ರೆ ಒಳಗಡೆ ಶಿವಾಲಯ. ಪೂರ್ತಿ ಹಿಮಾಲಯದ ಗರ್ಭದೊಳಗಡೆ ಅಡಗಿಕೊಂಡಂತೆ ಇದೆ ಇದು Kali Math. ಗೌರಶಂಕರ್ ಮಂದಿರ್, ಮಹಾಸರಸ್ವತಿ ಮಂದಿರ್, भोलेनाथ जी की मंदिर और गणेश जी सामने बैठे हैं। हम्म ನಂದಿ ಮಹಾರಾಜ್ ಇಲ್ಲಿದ್ದಾರೆ. ಮಹಾದೇವರು ಕೂತಿದ್ದಾರೆ. ಹಿಂದೆ ಏನಿದೆ? ಇಲ್ಲೂ ಒಂದು ದೇವಸ್ಥಾನ ಇದ್ದಂಗಿದೆ. ಓ, ಇಲ್ಲಿ ನೈವೇದ್ಯಕ್ಕೆ ಅಡಿಗೆ ಮಾಡ್ತಾರೆ ದೇವಿಗೆ ಅನ್ಸುತ್ತೆ. ಕಾಳಿ ಶಿಲೆ ಅಂತ ಇದೆ, ಅದೆಲ್ಲಿದೆ? ಈಗ ಕಾಳಿ ಮಠದಲ್ಲಿ ಇದ್ದೀವಿ. ಇಲ್ಲಿಂದ ಮೇಲೆ ಶಿಖರದ ತುದಿಯಲ್ಲಿ ಕಾಳಿ ಶಿಲೆ ಅಂತ ಇದೆ. ಅಲ್ಲಿ ರಾಕ್ಷಸರನ್ನ ಸಂಹರಿಸಿದ್ದು ಅಂತೇಳಿ ಹೇಳ್ತಾರೆ. ಮಧುಕೈಟಭರೋ ಶುಂಭ ನಿಶುಂಭರೋ ಗೊತ್ತಿಲ್ಲ. ಒಟ್ನಲ್ಲಿ ಮೂರು ಕಿಲೋಮೀಟ್ರು ಕಡಿದಾದಂಥ ಪರ್ವತ ಹತ್ಕೊಂಡು ಆ ಶಿಲೆಗೆ ಹೋಗ್ಬೇಕು. ಸದ್ಯ ನಾವು ಇಲ್ಲಿಂದಲೇ ಕೈ ಮುಗ್ದು ಬರ್ತಾ ಇದ್ದೀವಿ. ಇದು Kali Math. ಇಲ್ಲಿ ಪಕ್ಕದಲ್ಲೇ ಹರಿತಾ ಇರೋದು ಕಾಳಿಗಂಗಾ. ದಾರಿದೇವಿ ಅಂತೇಳಿ ಬದ್ರಿ ಕೇದಾರ್ಗೆ ಹೋಗೋ ದಾರಿಲಿ ಸಿಗುತ್ತೆ ದೇವಸ್ಥಾನ. ಆ ದಾರಿದೇವಿಯವರು ಮುಂಚೆ ಇದ್ದಂಥ ಜಾಗ. ಒಂದು ಸಲ ಈ ಗಂಗೆಯಲ್ಲಿ ಪ್ರಳಯ ಬಂದ ರಭಸಕ್ಕೆ ಈ ದೇವಸ್ಥಾನದಿಂದ ಮೂರ್ತಿ ಕೊಚ್ಕೊಂಡೋಗಿ ಅಲ್ಲಿ ಈಗ ದಾರಿದೇವಿ ಇರೋ ಜಾಗದಲ್ಲಿ ನೆಲೆ ನಿಂತಿದ್ದಾರೆ. ಆದ್ರಿಂದ ಈ ಕಾಳಿ ಮಠದಲ್ಲಿ ಈಗ ಖಾಲಿ ಪೀಠ ಮಾತ್ರ ಇದೆ, ದೇವಿಯ ವಿಗ್ರಹ ಇಲ್ಲ. ಹದಿಮೂರರಲ್ಲಿ ಕೇದಾರಲ್ಲಿ ಬಂದಂಗೆ ಇಲ್ಲೂ ಕೂಡ ಹಿಂದೆ ಅಷ್ಟೇ ಪ್ರಬಲವಾದಂತಹ ಪ್ರಳಯ ಆಗಿತ್ತು. ಆವಾಗ ಈ ದೇವಸ್ಥಾನದಲ್ಲಿ ಇದ್ದಂತಹ ಕಾಳಿಯ ಮೂರ್ತಿ ಅಲ್ಕಾನಂದದಲ್ಲಿ ಹೋಗಿ ಅಲ್ಲೇ ಬಂಡೆಯ ಮೇಲೆ ಸ್ಥಾಪಿತರಾಗಿದ್ದಾರೆ. ಈಗ ಅಲ್ಲೇ ಪೂಜೆ ಆಗ್ತಾ ಇದೆ. ಇಲ್ಲಿ ಕೇವಲ ಪೀಠ ಇದೆ, ಆದರೂ ಕೂಡ ಇದು ಬಹಳ ಶಕ್ತಿಶಾಲಿಯಾದಂತಹ ಜಾಗ. ಕೇದಾರ್ನಾಥ್ಗೆ ಹೋಗುವಾಗ ಕೆಳಗೆ Kali Math ಅಂತೇಳಿ ಅದೇ ರಸ್ತೆಯಿಂದ ಕೆಳಗಿಳಿದು ಬರಬೇಕು. ಈ ನದಿಯೇ ಕಾಳಿಗಂಗಾ ಅಂತೇಳಿ ಮುಂದೆ ಹೋಗಿ ಅಲ್ಕಾನಂದದಲ್ಲಿ ಸೇರ್ಕೊಳ್ಳುತ್ತೆ. ವಿಶಾಲವಾದಂತಹ ನದಿ ಕಾಳಿಗಂಗಾ. ಈ ಮಂಟಪದೊಳಗೇನೆ ಕಾಳಿ ಮಾತೆಯ ಪೀಠ ಇರೋದು. ಇಲ್ಲಿ ಸುತ್ತುವರೆದಂತೆ ಕಾಳಿಗಂಗಾ ಹರಿತಾ ಇದ್ದಾರೆ. ಬಹುಶಃ ಪ್ರಳಯದಲ್ಲಿ ಅದಕ್ಕೋಸ್ಕರ ಎಲ್ಲ ಕೊಚ್ಕೊಂಡೋಗಿದೆ. ಈಗ ಪೀಠ ಮಾತ್ರ ಇದೆ, ಮೂರ್ತಿ ಅಲ್ಕಾನಂದದಲ್ಲಿ ಇದೆ. है ना? आजा भैरव जी, इधर आजा। Kali Math में भैरव आया है, हमारे भैरव आया है। इधर देखो ना, देखो ना, हम जाके देखते रहेंगे आपको। ए? <laughs> वो कह दीजिए त्रिजुगी नारायण में जो।
हाँ, शिव और पार्वती जी की शादी त्रियुगी नारायण में हुई थी। वहाँ पर भी होम हुआ, यहाँ पे भी हुआ। आगे मधमेश्वर मार्ग में राकेश्वरी माई का मंदिर है, वहाँ पर भी अखंड धुना है।
अच्छा अच्छा
तीन युग से वहाँ पर भी प्रज्वलित है धुना।
अच्छा
तीन जगहों पे अखंड धुना जलते हैं।
अच्छा, उधर शादी हुआ, इधर हवन हुआ।
हाँ, वहाँ पर आशीर्वाद मिला।
अच्छा अच्छा, आशीर्वाद मिला।
<laughs>
अच्छा है।
हाँ।
Kali Math
Kali Math में पा, हाँ, पांडवलीला मैंने इसमें बहुत देखा।
यहाँ का यहाँ का
अच्छा, डोल बजाने को कहीं हमारा डोल वाला कहाँ है?
ಈ ಡೋಲು ಹಿಮಾಲಯದ ಒಂದು ಪ್ರಸಿದ್ಧವಾದಂತಹ ವಾದ್ಯ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಈ ವಾದ್ಯ ನುಡಿಸ್ತಾ ಇರ್ತಾರೆ.
डोल बजा
ಡೋಲ್ ಸಾಗರ ಅನ್ನೋ ಒಂದು ಗ್ರಂಥದಲ್ಲಿ ಈ ಡೋಲನ್ನ ನುಡಿಸುವಂತ ಕ್ರಮಗಳೆಲ್ಲ ಹೇಳಿದ್ದಾರೆ.
प्रभास नाच ये
ಹಿಂದೆ ಹೇಳ್ತಾ ಇದ್ರು, ಈ ಡೋಲ್ ಬಾರಿಸೋದ್ರಲ್ಲೇ ಈ ಪರ್ವತಗಳನ್ನ ಒಡಿತಾ ಇದ್ರಂತೆ. ಅಂದ್ರೆ ಅಷ್ಟು ಶಕ್ತಿಶಾಲಿಯಾದಂತಹ ಧ್ವನಿ ಈ ಡೋಲದ್ದು ಅಂತ.
नाचो नाचो ना। ಮೋಡ ಗುಡುಗು ಬರ್ತಾ ಇದೆ. ಕೇದಾರಲ್ಲಿ ಸಿಕ್ಕಾಬಟ್ಟೆ ಮಳೆ. ಕೇದಾರಲ್ಲಿ ಸಿಕ್ಕಾಬಟ್ಟೆ ಮಳೆ ಅಂತಲ್ಲ, ಮಳೆ ಆನೆಕಲ್ಲು ಎಲ್ಲ ಸಿಕ್ಕಾಬಟ್ಟೆ ಬರ್ ಬೀಳ್ತಾ ಇದೆ. ಯಾತ್ರಿಕರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲೂ ನೋಡಿ ಬಂತಲ್ಲ ಗುಡುಗು ಸಿಡ್ಲು. ಅಬಾ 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 ಗುಡುಗ್ತಾ ಇದೆ ಜೋರಾಗಿ. ಅವರು ಮಳೆ ಬಂದೇ ಬಿಟ್ಟಿತ್ತು. ಅಯ್ಯೋ, ಗಾಳಿ ಮಳೆ. ಅಬಾ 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 ಅಬಾ. ಹಾರಿಸ್ಕೊಂಡು ಹೋಗುತ್ತೆ ನನ್ನನ್ನು ಈಗ. खूब बारिश आ गई।
प्रभास को ढोल का बहुत शौक है। वो रास्ते भर कह रहा था ढोल बजाओ ढोल।
ओ प्रभास बजा रहे हो?
उसको बाजा इतना पसंद है और नाश्ता भी अभी बजा भी रहे हैं। बाहर बहुत बारिश हो रहा है, अभी एक किनारे में हम खड़े हैं।
क्या बजा रहे हो
ढोल वाले भी ढोल इधर रख दिया है और प्रभास बजा रहा है ढोल।
प्रभास? अबा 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 तूफान वाली बारिश। ओए ए बा, क्या गिरा? सीढ़ी है, ए, सीढ़ी सीढ़ी गिरा। एकदम मौसम बदल गया। अभी इतना धूप था, ऐसा भयंकर पांच मिनट में। हाँ? अरे बाप रे, कैसा विकट मौसम हो गया। ए, ಹೇ ಹೇ ಕಮ್ಮಿ ಆಯ್ತಲ್ಲ, ಏಕ್ದಮ್ ಕಮ್ಮಿ ಆಯ್ತು. ಅಂತೂ ಇದೆ ಮೋಡ. ಹಬ್ಬ ಈಗ ನೋಡಿ ಫುಲ್ ಕ್ಲಿಯರ್ ಆಯ್ತಲ್ಲ. ಹಾ ಅಲ್ಲ ಹೆಂಗ್ ಬಂತು ನೋಡಿ ಅದು, ಒಳ್ಳೆ ಪ್ರಳಯ ಅನ್ನೋ ತರ ಬುಷ್ ತರ ಐತಲ್ಲ. ತಕ್ಕಗೆ ಕ್ಯಾ ಹೋಯ್ ತಗ್ಗೆ. अच्छा अच्छा अच्छा, ये यात्रा कर रहा है, यात्रा कर रहा है.
ಎಲ್ಲೋದ್ರೂ ನಂಗೆ ನಾಯಿ ಒಂದು ಸಿಗುತ್ತೆ.
ಐದು ನಿಮಿಷಕ್ಕೆ ಪ್ರಕೃತಿ ಎಲ್ಲ ಅಲ್ಲೋಲ ಕಲ್ಲೋಲ ಆದಂಗ ಆಗ್ಬಿಡ್ತು. ಹಾ ಅಬ್ಬಾ ಅಬ್ಬಾ ಅಬ್ಬಾ, ಕಾಳಿ ಒಳ್ಳೆ ಕಾಳಿ ರೂಪ ತೋರ್ಸ್ದಂಗ ಆಗ್ಬಿಡ್ತಲ್ಲ. ಹಾ ಐದ್ ನಿಮಿಷಕ್ಕೆ. ಅಯ್ಯೋ. ಕಾಳಿ ಗಂಗಾ ಇದ್ ನೋಡಿ ಹಿಂಗ್ ಸುತ್ತ ಬರುತ್ತಲ್ಲ, ಅದು ಸ್ಟ್ರೈಟ್ ಬಂದ್ಬಿಡುತ್ತೆ ನೀರು. ಉಷಾ ಗಂಟಿ ಬಜಾರ್, ये घंटी फास्ट चलो. लड़कियां सब मस्ती कर रहे हैं घंटी में, लड़कियां सब मस्ती कर रहे हैं घंटी में. ಫುಲ್ ಗಾ ಕಾಳಿ ಗಂಗಾ ಯೂ ಟರ್ನ್ ಆಗ್ಬಿಟ್ಟಿದ್ದಾರೆ ಇಲ್ಲಿ ದೇವಸ್ಥಾನಕ್ಕೆ, ಕೋಟೇಶ್ವರ ಇದ್ದಂಗೆ ಗಂಟೆಗಳ ಸಾಲು.
और बाकी नित्य पूजा अगर नियम से करते हैं तो मानिए तो फिर ना।
अभी देखिए पांच मिनट में कैसे धूप हो गया, पांच मिनट में तूफान वाले मौसम था। हैं?